Hi hello friends, welcome back to my channel. ಇವತ್ತಿನ ವಿಡಿಯೋನಲ್ಲಿ ಸಿಲ್ವರ್ ಜ್ಯುವೆಲರಿ ಡಿಸೈನ್ಸ್ ನೋಡೋಣ. ಪರ್ಲ್ ಮತ್ತು ಹವಳನಲ್ಲಿ ಮಾಡಿರುವಂತಹ ರೌಂಡ್ ಶೇಪ್ ಸ್ಟಡ್ ಟೈಪ್ ಇಯರಿಂಗ್ಸ್ಗಳು ಲಕ್ಷ್ಮಿ, ಫ್ಲವರ್, ಪೀಕಾಕ್ ಈ ತರ ಡಿಫ್ರೆಂಟ್ ಡಿಸೈನ್ಸ್ಗಳಲ್ಲಿ ಬರುತ್ತೆ. ಇದರ ಪ್ರೈಸ್ ರೇಂಜ್ ಬಂದು ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಇಂದ ಸ್ಟಾರ್ಟ್ ಆಗುತ್ತೆ. ಓಲೆಗೆ ಪರ್ಫೆಕ್ಟ್ ಆಗಿ ಮ್ಯಾಚ್ ಆಗುವಂತಹ ಮುತ್ತಿನ ಸರಗಳು. ಇದರಲ್ಲೂ ಕೂಡ ಮೂರು ವೆರೈಟಿ ಆಗಿರುವಂತಹ ಡಿಸೈನ್ಸ್ಗಳು ಬರುತ್ತೆ. ಸಿಂಪಲ್ ಫಂಕ್ಷನ್ಸ್ಗೆಲ್ಲ ವೇರ್ ಮಾಡಬಹುದು. ಇದರಲ್ಲಿ ಪ್ಲೇನ್ ಆಗಿರುವಂತಹ ಪರ್ಲ್ ಚೈನ್ ನೋಡಿ, ತುಂಬಾನೇ ಚೆನ್ನಾಗಿದೆ ಡಿಸೈನು. ಈ ತರ ಸರಗಳನ್ನ ನೀವು ಬಜೆಟ್ ಫ್ರೆಂಡ್ಲಿ ಪ್ರೈಸ್ ಅಲ್ಲಿ ಫೈವ್ ತೌಸಂಡ್ ರುಪೀಸ್ಗೆಲ್ಲ ಪರ್ಚೇಸ್ ಮಾಡಬಹುದು. ಇದು ಬ್ಲಾಕ್ ಕಲರ್ ಕ್ರಿಸ್ಟಲ್ ಬೀಡ್ಸ್ ಅಲ್ಲಿ ಮಾಡಿರುವಂತಹ ನೆಕ್ಲೆಸ್. ಸೆಂಟರ್ ನಲ್ಲಿ ಲಕ್ಷ್ಮೀನಾಗರ ಪೆಂಡೆಂಟ್ ಬರುತ್ತೆ. ಜೊತೆಗೆ ಮ್ಯಾಚಿಂಗ್ ಇಯರಿಂಗ್ಸ್ ಕೂಡ ಅವೈಲೇಬಲ್ ಇದೆ. ಸೊ ನೋಡ್ತಾ ಇರ್ಬೋದು, ಸ್ಯಾರಿ ಮೇಲೆ ವೇರ್ ಮಾಡಿದಾಗ ಹೇಗೆ ಕಾಣಿಸ್ತಾ ಇದೆ ಡಿಸೈನು ಅಂತ. ಇದರಲ್ಲೂ ಕೂಡ ತುಂಬಾನೇ ಕಲರ್ಸ್ಗಳು ಸಿಗುತ್ತೆ ನಿಮ್ಗೆ. ರೆಡ್, ಗ್ರೀನ್, ಬ್ಲೂ, ಬ್ಲ್ಯಾಕ್ ಈ ತರ. ನಿಮ್ಗೆ ಯಾವ ಕಲರ್ ಬೇಕೋ ಆ ಕಲರ್ನ ಹಾಕ್ಸ್ಕೋಬಹುದು. ನೆಕ್ಸ್ಟ್ ನಿಮ್ಗೆ ತುಂಬಾನೇ ಬ್ಯೂಟಿಫುಲ್ ಆಗಿರೋ ಬೀಡ್ಸ್ ಲಾಂಗ್ ಹಾರ ಡಿಸೈನ್ ತೋರಿಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ ಅಲ್ವಾ, ಎಷ್ಟು ಗ್ರ್ಯಾಂಡ್ ಆಗಿ ಕಾಣಿಸ್ತಾ ಇದೆ ಅಂತ. ಖಂಡಿತ ನಿಮ್ಮೆಲ್ರಿಗೂ ಇಷ್ಟ ಆಗತ್ತೆ, ಅಷ್ಟು ಸಕ್ಕದಾಗಿದೆ ಡಿಸೈನು. ಇದರಲ್ಲಿ ಚೈನ್ ಬಂದು ಗ್ರೀನ್ ಮತ್ತು ಗೋಲ್ಡ್ ಬೀಡ್ಸ್ ಕಾಂಬಿನೇಷನ್ ಅಲ್ಲಿ ಬರುತ್ತೆ. ಜೊತೆಗೆ ಪರ್ಲ್ ಹ್ಯಾಂಗಿಂಗ್ಸ್ ಇರುವಂತಹ ಲಕ್ಷ್ಮಿ ಪೆಂಡೆಂಟ್ ಕೊಟ್ಟಿದ್ದಾರೆ. ಎಸ್ಪೆಷಲಿ ಈ ಒಂದು ಹಾರ ಸ್ಯಾರಿ ಮೇಲೆ ವೇರ್ ಮಾಡಿದಾಗ ತುಂಬಾನೇ ರಿಚ್ ಆಗಿ ಕಾಣಿಸುತ್ತೆ. ಇಲ್ಲಿ ನಿಮ್ಗೆ ಡ್ರೆಸ್ ಮೇಲೆ ವೇರ್ ಮಾಡಿ ತೋರಿಸಿದ್ದಾರೆ. ಸೊ ಹಾರ ಎಷ್ಟು ಉದ್ದ ಬರುತ್ತೆ ಅನ್ನೋದು ಕೂಡ ನಿಮ್ಗೆ ಇಲ್ಲಿ ಗೊತ್ತಾಗತ್ತೆ. ಇದರ ಪ್ರೈಸ್ ನಿಮ್ಗೆ twenty two thousand five hundred rupees ಆಗುತ್ತೆ. ನಿಮ್ಗೇನಾದ್ರೂ ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಆನ್ಲೈನ್ ಮುಖಾಂತರ ಬುಕ್ ಮಾಡ್ಕೋಬಹುದು. ಸೇಮ್ ಪ್ಯಾಟರ್ನ್ ಅಲ್ಲೇ ಮತ್ತೊಂದು ಡಿಸೈನ್ ತೋರಿಸ್ತಾ ಇದ್ದೀನಿ, ವಿತೌಟ್ ಪೆಂಡೆಂಟ್ ಇರುವಂತದ್ದು. ಇದರಲ್ಲಿ ಹಾರದ ಎರಡು ಸೈಡ್ ನಿಮ್ಗೆ ಗಂಡಬೆರುಂಡ ಮೋಪ್ಗಳು ಬರುತ್ತೆ. ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ. ಮಧ್ಯದಲ್ಲಿ ಜೋಮಲ ಗುಂಡುಗಳನ್ನು ಕೂಡ ಹಾಕಿದ್ದಾರೆ. ಇದು ತ್ರೀ ಲೇಯರ್ ಅಲ್ಲಿ ಬರುತ್ತೆ ನಿಮ್ಗೆ ಡಿಸೈನು. ಇದರ ಟೋಟಲ್ ಪ್ರೈಸ್ ನಿಮ್ಗೆ twelve thousand seven hundred rupees ಆಗತ್ತೆ. ಟೂ ಬೈ ತ್ರೀ ಲೇಯರ್ ಅಲ್ಲಿ ಮಾಡಿರೋ ಮೋಹನ್ ಮಾಲಾ ಗುಂಡಿನ ಸರ. ಇದು ಕೂಡ ಸೂಪರ್ ಆಗಿದೆ ಡಿಸೈನು. ನೋಡೋಕೆ ಸೇಮ್ ಗೋಲ್ಡ್ ತರಾನೇ ಕಾಣುತ್ತೆ. ಯಾರಿಗೂ ಕೂಡ ಗೊತ್ತಾಗೋದಿಲ್ಲ ಇದು ಸಿಲ್ವರ್ ಜ್ಯುವೆಲ್ರಿ ಅಂತ. ಅಷ್ಟು ಚೆನ್ನಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ. ಇದರಲ್ಲಿ ಲೀಫ್ ಡಿಸೈನ್ ಮೋಪ್ಗಳು ಬರುತ್ತೆ. ತುಂಬಾನೇ ಗ್ರ್ಯಾಂಡ್ ಲುಕಿಂಗ್ ಡಿಸೈನು. ಇದರ ಪ್ರೈಸ್ ಬಂದು fourteen thousand five hundred rupees ಆಗತ್ತೆ. ಟೂ ತೌಸಂಡ್ ರುಪೀಸ್ ಇಂದ ಸ್ಟಾರ್ಟ್ ಆಗುವಂತಹ ಮೋಪ್ ಬ್ಯಾಂಗಲ್ ಡಿಸೈನ್ಸು. ಇದರಲ್ಲೂ ಕೂಡ ನಿಮಗೆ ಸಾಕಷ್ಟು ವೆರೈಟಿ ಆಗಿರುವಂತಹ ಕಲೆಕ್ಷನ್ಸ್ಗಳು ಸಿಗುತ್ತೆ. ಎಲ್ಲಾ ತರದ ಕಲರ್ ಅಲ್ಲೂ ಈ ತರ ಪ್ಲಾಸ್ಟಿಕ್ ಬ್ಯಾಂಗಲ್ಗಳು ಸಿಗುತ್ತೆ. ನಿಮ್ಗೆ ಯಾವ ಕಲರ್ ಬೇಕೋ ಆ ಕಲರ್ನ ನಿಮ್ಮ ಡ್ರೆಸ್ಸಸ್ ಅಥವಾ ಸ್ಯಾರೀಸ್ಗೆ ಮ್ಯಾಚ್ ಮಾಡಿಕೊಂಡು ವೇರ್ ಮಾಡಬಹುದು. ನೆಕ್ಸ್ಟ್ ನೀವು ಇಲ್ಲಿ ನೋಡ್ತಾ ಇರೋದು ಲಕ್ಷ್ಮೀ ಕಾಸಲ್ಲಿ ಮಾಡಿರುವಂತಹ ನೆಕ್ಲೆಸ್. ಹಾಗೇನೆ ಸ್ಮಾಲ್ ಮಿನಿ ಚೋಕರ್ ಕೂಡ ಇದೆ. ನೆಕ್ಸ್ಟ್ ನಿಮ್ಗೆ ಸಿಲ್ವರ್ ಅಲ್ಲಿ ಬ್ಯಾಂಗಲ್ ಡಿಸೈನ್ ತೋರಿಸ್ತಾ ಇದ್ದೀನಿ. ಇದರಲ್ಲಿ ನೀವು ಡಿಫ್ರೆಂಟ್ ಪ್ಯಾಟರ್ನ್ಸ್ ಅಲ್ಲಿ ಡಿಸೈನ್ಸ್ ಗಳನ್ನ ನೋಡಬಹುದು. ಬ್ಯಾಂಗಲ್ ಮಧ್ಯ ಹವಳ, ರೂಬಿ ಜೊತೆಗೆ ಗ್ರೀನ್ ಸ್ಟೋನ್ಸ್ ಅನ್ನ ಬಳಸಿ ಡಿಸೈನ್ ಮಾಡಿರುವಂತದ್ದು. ಇಲ್ಲಿ ನಿಮ್ಗೆ ಒಂದಷ್ಟು ಸಿಲ್ವರ್ ಇಯರಿಂಗ್ಸ್ ಕಲೆಕ್ಷನ್ ನ ತೋರಿಸ್ತಾ ಇದ್ದೀನಿ. ಇದರಲ್ಲಿ ನೀವು ಎಲ್ಲಾ ತರದ ವೆರೈಟಿ ಆಗಿರುವಂತಹ ಡಿಸೈನ್ಸ್ ಗಳನ್ನ ನೋಡಬಹುದು. ಇದರಲ್ಲಿ ಸ್ಟಡ್ ಟೈಪ್ ಆಗಿರ್ಬೋದು, ಹ್ಯಾಂಗಿಂಗ್ಸ್ ಇರುವಂತದ್ದು, ಹಾಗೇನೆ ಸ್ಟೋನ್ ಅಲ್ಲಿ ಕೂಡ ಡಿಫ್ರೆಂಟ್ ಕಲೆಕ್ಷನ್ಸ್ ಇದೆ. ವಿಡಿಯೋ ನೋಡ್ತಾ ಹೋಗಿ, ನಿಮ್ಗೆ ಡಿಸೈನ್ಸ್ ಗೊತ್ತಾಗತ್ತೆ.
ಇದು ಕುಂದನ್ ಸ್ಟೋನ್ಸ್ ಅಲ್ಲಿ ಮಾಡಿರುವಂತಹ ಪೆಂಡೆಂಟ್ ಡಿಸೈನು. ಇದಕ್ಕೆ ಗೋಲ್ಡನ್ ಬೀಡ್ಸ್ ಮತ್ತು ಪರ್ಲ್ ಯೂಸ್ ಮಾಡಿಕೊಂಡು ಹಾರನ ಡಿಸೈನ್ ಮಾಡಿರುವಂತದ್ದು. ಈ ತರ ಡಿಸೈನ್ಸ್ಗಳು ನಿಮಗೆ ಟ್ರೆಡಿಷನಲ್ ಲುಕ್ ಅನ್ನು ಕೊಡುತ್ತೆ. ನಿಮ್ಗೇನಾದ್ರೂ ಈ ತರ ಪ್ಯಾಟರ್ನ್ ಇಷ್ಟ ಇದ್ದಲ್ಲಿ ಮಾಡಿಸ್ಕೋಬಹುದು. ಮತ್ತೊಂದು ಟೂ ಲೇಯರ್ ನಲ್ಲಿ ಲಾಂಗ್ ಚೈನ್ ಡಿಸೈನ್ ನೋಡ್ತಾ ಇದ್ದೀರಾ. ಇದಕ್ಕೆ ತುಳಸಿ ಹಾರ ಅಂತ ಕೂಡ ಕರೀತಾರೆ. ಇದರಲ್ಲಿ ಪರ್ಲ್ ಹವಳ ಹಾಗೇನೆ ಜೇಡ್ ಬೀಡ್ಸ್ ಅನ್ನ ಬಳಸಿ ಹಾರನ ಡಿಸೈನ್ ಮಾಡಿರುವಂತದ್ದು. ಪಿಂಕ್ ಕಲರ್ ಸ್ಟೋನ್ ಅಲ್ಲಿ ಮಾಡಿರೋ two step necklace design. Party ವೇರ್ಗೆಲ್ಲ ಈ ತರ ನೆಕ್ಲೆಸ್ಗಳು ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಇದ್ ಬಂದು ವೈಟ್ ಸ್ಟೋನ್ ಅಲ್ಲಿ ಮಾಡಿರುವಂತಹ ವಂಕಿ ರಿಂಗ್ ಡಿಸೈನ್ಗಳು. ಫಿಂಗರ್ಗೆ ವೇರ್ ಮಾಡಿದಾಗ ಈ ತರ ಡಿಸೈನ್ಸ್ಗಳು ತುಂಬಾನೇ ಲುಕ್ ಆಗಿ ಕಾಣಿಸುತ್ತೆ. ಈ ವಿಡಿಯೋನಲ್ಲಿ ತೋರಿಸಿರುವಂತಹ ಡಿಸೈನ್ಸ್ ಎಲ್ಲವೂ ಕೂಡ ಶ್ರೀ ಗಣೇಶ್ ಸಿಲ್ವರ್ ಖಜಾನಾ ಅನ್ನುವ ಶಾಪ್ ಇಂದ ತೋರಿಸಿರೋದು. ಇದು ರಾಮನಗರ ಜಿಲ್ಲೆಯಲ್ಲಿ ಬರುತ್ತೆ. ತುಂಬಾನೇ ಒಳ್ಳೆ ಸಿಲ್ವರ್ ಜ್ಯುವೆಲರಿ ಕಲೆಕ್ಷನ್ಸ್ ಈ ಒಂದು ಶಾಪ್ ನಲ್ಲಿ ಅವೈಲಬಲ್ ಇದೆ. ಹಾಗೇನೆ ಎಲ್ಲಾ ತರದ ಲಾಂಗ್ ಹಾರ, ನೆಕ್ಲೆಸ್, ಚೋಕರ್, ಇಯರಿಂಗ್ಸ್ ಈ ತರ ಸಾಕಷ್ಟು ವೆರೈಟಿನಲ್ಲಿ ನಿಮಗೆ ಸಿಲ್ವರ್ ಜ್ಯುವೆಲರಿಗಳು ಸಿಗುವಂತದ್ದು. ಆನ್ಲೈನ್ ಪರ್ಚೇಸ್ ಕೂಡ ಮಾಡಬಹುದು. All over India shipping facility ಕೂಡ ಅವೈಲಬಲ್ ಇದೆ. ಹೋಪ್ ನಿಮಗೆ ಇವತ್ತಿನ ಸಿಲ್ವರ್ ಜ್ಯುವೆಲರಿ ಕಲೆಕ್ಷನ್ ಇಷ್ಟ ಆಯ್ತು ಅನ್ಕೊಂತೀನಿ. ಇದೇ ತರ ಹೊಸ ಡಿಸೈನ್ಸ್ ಒಂದಿಗೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಹೀಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.